ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನೋಡ್ರಿ, ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಎಲ್ಲಿ ಬಂದೀನಿ ಅಂತ ಹೇಳ್ತೀನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನೋಡ್ರಿ, ಇವತ್ತು ಅಣ್ಣನ ಮನೆಯೊಳಗಿದ್ದೀನಿ ನಾನು. ನಮ್ಮ ತವ್ರ ಮನೆ ಕಡೆ ಬಂದೀನಿ. ಅಂದರೆ ನಮ್ಮ ಅಪ್ಪ ಅವರ ಅಣ್ಣನ ಮಗನ ಮನೆಗೆ ಬಂದೀವಿ. ಅಂದ್ರೆ ನಮ್ಮ ಸೊಸೆಯ ಇವತ್ತು ಕುಬಸ ಐತೆ ನೋಡ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡು ಕುಬ್ಸ ಅಂತೀವಿ, ಸೀಮಂತ ಕಾರ್ಯಕ್ರಮ ಅಂತೀವಿ. ಕುಬ್ಸ ಮಾಡೋದಕ್ಕೆ ಬಂದೀವಿ ನಾವು. ಅತ್ತಿಗಳು ಹಾಕ್ತೀವಿ ನಾವು. ಇನ್ನೊಬ್ರು ನಮ್ಮ ಸಿಸ್ಟ್ರು, ನಾವು ಸೇರಿ ಕುಬ್ಸ ಮಾಡೋದಕ್ಕೆ ಬಂದೀವಿ ನೋಡ್ರಿ.
ಈಚೆ ಕಡೆ ಬಾ ಸಾಯ್ತ್ರಿ.
ಬಗಸೈತ್ರಿ ಅನ್ನ ಜೀವ ಈ ಬಾಲಗ, ಬಗಸೈತ್ರಿ ಅನ್ನ ಜೀವ ಈ ಬಾಲಗ. ಜೋಳಕಾಯಿ ಚೆನ್ನ ಬಳಿದ ಕಾಯಿ, ಬಗಸೈತ್ರಿ ಅನ್ನ ಜೀವ ಈ ಬಾಲಗ, ಬಗಸೈತ್ರಿ ಅನ್ನ ಜೀವ ಈ ಬಾಲಗ. ತನ್ನ ಕರಕಿ ಮನಿ ಬಡಿದ ಮೂಲಂಗಿ ಹಚ್ಚನ ಕರಕಿ ಮನಿ ಬಡಿದ ಮೂಲಂಗಿ, ಬಗಸೈತ್ರಿ ಅನ್ನ ಜೀವ ಈ ಬಾಲಗ, ಬಗಸೈತ್ರಿ ಅನ್ನ ಜೀವ ಈ ಬಾಲಗ.
ಹಿಂಗೆ ಕೊಡ್ಲಿ ಇಲ್ಲ ಹಚ್ಚು ಬೇಡ ಸರಗ.
ಬಗಸೈತ್ರಿ ಅಣ್ಣ ಜೀವ ಈ ಬಾಲಗ, ಬಗಸೈತ್ರಿ ಅಣ್ಣ ಜೀವ ಈ ಬಾಲಗ.
ಎಳ್ಳಚ್ಚಿದ ಚಜ್ಜಿ ರೊಟ್ಟಿ ಎಣ್ಣೆ ಬದನಿಯ ಕಾಯಿ, ಎಳ್ಳಚ್ಚಿದ ಚಜ್ಜಿ ರೊಟ್ಟಿ ಎಣ್ಣೆ ಬದನಿಯ ಕಾಯಿ, ಬಗಸೈತ್ರಿ ಅನ್ನ ಜೀವ ಈ ಬಾಲಗ, ಬಗಸೈತ್ರಿ ಅನ್ನ ಜೀವ ಈ ಬಾಲಗ.
ಬಗಸೈತ್ರಿ ಅಣ್ಣ ಜೀವ ಈ ಬಾಲಗ, ಬಗಸೈತ್ರಿ ಅಣ್ಣ ಜೀವ ಈ ಬಾಲಗ. ನೋಡ್ರಿ, ನಮ್ಮ ಅಣ್ಣನ ಮಗಳು ಪಲ್ಲವಿ ಅಂತ ಚೊಚ್ಚಲ ಬಸರಿದ್ದರು. ಈಗ ಡೆಲಿವರಿಗೆ ಅಂತೇಳಿ ತವ್ರ ಮನೆಗೆ ಬಂದಾರ. ಹೀಗಾಗಿ ನಾವು ಅತ್ತಿಗಳು ಹಾಕ್ತೀವಿ, ಕುಬ್ಸ ಮಾಡೋದಕ್ಕೆ ಬಂದೀವಿ. ಈಗ ನೋಡ್ರಿ, ಆಯರದು ಮಾಡ್ಲಿಕ್ಕತ್ತಾರ. ಹಾಗೆ ನಮ್ಮ ಇನ್ನೊಬ್ರು ಸಿಸ್ಟರ್ ಹಾಡೋದು ತುಂಬ ಚೆನ್ನಾಗಿ ಹಾಡ್ಲಿಕ್ಕತ್ತಾರ ನೋಡ್ರಿ.
ಕಾಯ್ಬೇಕ ಲಿಂಬಿಯ ಹೂವ ಬೇಕ, ಲಿಂಬಿಯ ಕಾಯ್ಬೇಕ, ಲಿಂಬಿಯ ಇದ ಬನಿಬೇಕ ಬೀರಣ್ಣ, ಮಾಯದ ಪೂಜೆಕ ಬರತಳ ಮಾಯಕ್ಕ, ಮಾಯದ ಪೂಜೆಕ ಬರತಳ ಮಾಯಕ್ಕ.
ಒಂಚೂರ.
ತೆಂಗಿನ ಕಾಯ್ಬೇಕ, ತೆಂಗಿನ ಇದ ಬನಿಬೇಕ ಬೀರಣ್ಣ, ಮಾಯದ ಪೂಜೆಕ ಮಾವಿನ ಕಾಯ್ಬೇಕ, ಮಾವಿನ ಬೀರಣ್ಣ ಮಾಯದ ಪೂಜೆಗ ಬರತಳ ಮಾಯಕ್ಕ, ಮಾಯದ ಪೂಜೆಗ ಬರತಳ ಮಾಯಕ್ಕ,
ಮಾಯದ ಪೂಜಕ ಬರತಳ ಮಾಯಕ್ಕ,
ಮಾಯಕ್ಕ.
ಮಾಯದ ಪೂಜಕ ಬರತಳ ಮಾಯಕ್ಕ, ಮಾಯದ ಪೂಜಕ ಬರತಳ ಮಾಯಕ್ಕ.
ನೋಡ್ರಿ, ಇವತ್ತು ನಮ್ಮ ಸೊಸೆಗೆ ಎಲ್ಲ ನೆಂಟರಿಷ್ಟರು, ನಮ್ಮ ಸಂಬಂಧಿಕರು ಎಲ್ಲರೂ ಸೇರಿ ಬಂದು ಕುಬ್ಸ ಮಾಡಿದ್ವಿ. ಹಾಗೆ ಫೋಟೋ ವೀಡಿಯೋಸು ಎಲ್ಲ ಹಾಕೊಂಡ್ವಿ. ಈಗ ಊಟ ಮಾಡ್ಲಿಕ್ಕತ್ತೀವಿ ನೋಡ್ರಿ, ಹೋಳಿಗೆ ಊಟ. ನಾವು ಬರುವಷ್ಟರಲ್ಲಿ ವೈನಿಯರು ಎಲ್ಲ ಅಡುಗೆ ತಯಾರು ಮಾಡಿದರು. ತುಂಬ ಚೆನ್ನಾಗಿ ಮಾಡ್ಯಾರ, ಅದ್ಭುತವಾಗಿ ಮಾಡ್ಯಾರ ನೋಡ್ರಿ. ಊಟ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಇವತ್ತು ಫುಲ್ ಎಂಜಾಯ್ ಮಾಡಿದ್ವಿ. ಸೊಸೆ ಕುಬ್ಸಾನು ಮಾಡಿದ್ವಿ. ಭಾಳ ಖುಷಿ ಆಯ್ತು ನೋಡ್ರಿ ಎಲ್ಲರೂ ಒಟ್ಟಿಗೆ ಸೇರಿದ್ದು. ಹಾಗೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸೈಡು ಯಾವ ಥರ ಕುಬ್ಸ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿನಿ. ಸ್ವಲ್ಪ ಸ್ವಲ್ಪ ವಿಡಿಯೋನ ಹಾಕೊಂಡು ಹಾಕೊಂಡಿನಿ, ಎಲ್ಲನೂ ವಿಡಿಯೋನು ಮಾಡ್ಕೊಳಿಕ್ಕಾಗಲಿಲ್ಲ. ಹಾಗೆ ನೋಡ್ರಿ, ನಮ್ಮ ದೊಡ್ಡಕ್ಕ ಹಾಡು ಹಾಡಿದ್ದು, ಈ ಸೀಮಂತದ ಹಾಡು ಹಾಡಿದ್ದು ನಿಮಗೆ ಇಷ್ಟ ಆಗಿತ್ತು ಅಂದ್ರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ, ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಇನ್ನಷ್ಟು ಹೆಚ್ಚೆಚ್ಚಿಗೆ ವಿಡಿಯೋಗಳನ್ನು ನೋಡ್ತಾ ಹೋಗ್ರಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಗಳನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಏನರಪ್ಪ ಈಕಿ ಬರೀ ಇಂಥ ಸೀಮಂತದ್ದು ಅಲ್ಲಿ ಇಂಥ ಬಳೆ ಶಾಸ್ತ್ರ ಇದೇ ಎಲ್ಲ ವಿಡಿಯೋನ ಹಾಕ್ತಾಳೆ ಅಂತ ಅನ್ಕೋಬೇಡ್ರಿ. ಇನ್ನೂ ಬೇರೆ ಬೇರೆ ವೆರೈಟಿ ಥರ ಎಲ್ಲ ವಿಡಿಯೋಸು ಅದಾವು. ನೀವು ನನ್ನ ವಿಡಿಯೋನ ವಾಚ್ ಮಾಡಿರಿ, ತುಂಬ ಚೆನ್ನಾಗಿರ್ತೈತಿ. ಹಾಗೆ ಉತ್ತರ ಕರ್ನಾಟಕದ ಕನ್ನಡತಿಗೆ ನೀವು ಯಾವತ್ತೂ ಸಪೋರ್ಟ್ ಮಾಡ್ತಾ ಬಂದಿರಿ, ಮಾಡ್ತಾ ಇದ್ದೀರಿ, ಹಾಗೆ ಮಾಡ್ತೀರಿ ಅನ್ನೋ ಹೋಪ್ಸ್ ನನಗೈತಿ. ಮತ್ತು ಒಂದು ನೆಕ್ಸ್ಟ್ ವಿಡಿಯೋದೊಳಗೆ, ನ್ಯೂ ವಿಡಿಯೋದೊಳಗೆ, ಹೊಸ ವಿಡಿಯೋದೊಳಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.